ಲೈವ್ ಬಂದಂತ ಗಾಯತ್ರಿ ಅವರು ಒಂದು ಶಾಕಿಂಗ್ ಕೆಲವೊಂದಿಷ್ಟು ಮಾಹಿತಿಗಳನ್ನ ಹೇಳುತ್ತಾರೆ. ಅದು ತನ್ನ ಒಂದು ತಾಯಿ ಸುಳ್ಳನ್ನ ಹೇಳ್ತಾ ಇದ್ದಾರೆ, ನನ್ನ ಮೇಲೆ ನನ್ನ ಗಂಡನ ಮೇಲೆ ಸುಳ್ಳು ಆರೋಪವನ್ನ ಮಾಡುತ್ತಿದ್ದಾರೆ ಅನ್ನುವಂತ ಒಂದು ಮಾತನ್ನ ಹೇಳ್ತಾರೆ ಮುಕಳೆಪ್ಪ ಅವರ ಹೆಂಡತಿ ಗಾಯತ್ರಿ ಅವರು. ಸೊ ಮುಕಳೆಪ್ಪ ಯಾರು ಪ್ರತಿಯೊಬ್ಬರಿಗೂ ಸಹ ಗೊತ್ತಿರುತ್ತೆ. Utthara Karnataka ಭಾಗ, ಎಸ್ಪೆಷಲಿ ಧಾರವಾಡ, ಬಿಜಾಪುರ ಆಗಿರ್ಬೋದು, Hubbali ಭಾಗದಲ್ಲಿ ತುಂಬಾ ಚೆನ್ನಾಗಿ ಕಾಮಿಡಿಯನ್ನ ಸಹ ಮಾಡಿಕೊಂಡು ರಂಜಿಸುವಂತ ಒಬ್ಬ ವ್ಯಕ್ತಿ ಈತ. ಮುಸಲ್ಮಾನರಾಗಿರ್ತಾರೆ. ಮುಕಳೆಪ್ಪ ಅಂತ ಒಂದು ನೇಮನ ಇಟ್ಕೊಂಡು ಆ ಒಂದು ಆಧಾರದ ಮೇಲೆ ಕಾಮಿಡಿಯನ್ನ ಸಹ ಮಾಡ್ತಿರ್ತಾರೆ. ಇವರ ನಿಜವಾದ ಹೆಸರು ಮೊಹಮ್ಮದ್ ಹನೀಫ್ ಅಂತ. ಸಾಕಷ್ಟು ಹಿಂದೂ ಹುಡುಗಿಯರ ಜೊತೆ ಇವರು ಕಾಮಿಡಿ ವಿಡಿಯೋಸ್ ಗಳನ್ನ ಇಲ್ಲಿ ಇಷ್ಟು ವರ್ಷಗಳ ಕಾಲ ಮಾಡಿದ್ದಾರೆ. ಅದೇ ರೀತಿ ಗಾಯತ್ರಿ ಅವರು ಕೂಡ ಮುಕಳೆಪ್ಪ ಅವರ ಜೊತೆಗೇನೆ ಕಾಮಿಡಿ ವಿಡಿಯೋಸ್ ಅನ್ನ ಮಾಡುತ್ತಾ ಆಕ್ಟಿಂಗ್ ಅನ್ನ ಮಾಡುತ್ತಾ ಇದ್ದಂತವ್ರು ಅನೇಕ ವರ್ಷಗಳಿಂದ ಫ್ರೆಂಡ್ಸ್ ಆಗಿದ್ರು. ನಂತರ ಲವ್ ಸಹ ಮಾಡ್ತಾರೆ. ಬಟ್ ಮುಕಳೆಪ್ಪ ಅವರು ಏನ್ ಹೇಳ್ತಾರೆ, ಗಾಯತ್ರಿ ಅವರ ತಂದೆ ತಾಯಿಗೆ ಈಕೆ ನನ್ನ ತಂಗಿ ಅಥವಾ ಅಕ್ಕ ಅಂತ ಹೇಳಿಕೊಂಡು ಶೂಟಿಂಗ್ ಅಂತೆಲ್ಲ ಕರ್ಸ್ಕೊಳ್ತಾ ಇರ್ತಾರೆ. ಬಟ್ ಅವರ ತಾಯಿಗೂ ಕೂಡ ಗೊತ್ತಿರ್ಲಿಲ್ವಂತೆ ಈ ರೀತಿ ಮುಕಳೆಪ್ಪ ಮಾಡ್ತಾನೆ, ಮೋಸವನ್ನ ಮಾಡ್ತಾನೆ ಅಂತ. ಹಿಂದೂ ಹುಡುಗಿಯನ್ನ ಮದುವೆ ಆಗುವಂತ ಒಂದು ಕೆಲಸವನ್ನ ಮುಕಳೆಪ್ಪ ಮಾಡುತ್ತಾರೆ. ಇದು ಬಹಳಷ್ಟು ರೀತಿಯಲ್ಲಿ ಕಾರ್ಯಕರ್ತರಿಗೆ, ಹಿಂದೂ ಸಂಘಟನೆ ಪರ ಹೋರಾಡುವಂತವ್ರಿಗೆ ಇದು ಪ್ರಚೋದನೆ ಸಹ ಆಗುತ್ತೆ. ಈ ರೀತಿ ಮಾಡಿದ್ದು ನಿಜವಾಗ್ಲೂ ಕೂಡ ತಪ್ಪು ಎನ್ನುವಂತ ಒಂದು ಮಾತನ್ನ ಖಂಡಿಸಿ ಪೊಲೀಸ್ ಮೆಟ್ಟಿಲೇರಿ ದೂರನ್ನು ಸಹ ದಾಖಲಾಗ್ತಾರೆ. ಅಷ್ಟೊತ್ತಿಗಾಗ್ಲೇ ಗಾಯತ್ರಿ ಮತ್ತೆ ಮುಕಳೆಪ್ಪ ಅವರು 5ನೇ ತಿಂಗಳು ಅಂದ್ರೆ ಮೇ ತಿಂಗಳಿನಲ್ಲಿ ಇವರು ಮದುವೆ ಸಬ್ ರಿಜಿಸ್ಟರ್ ಮದುವೆನ ಸಹ ಮಾಡ್ಕೊಂಡಿರ್ತಾರೆ. ಅದು ನಕಲಿ ಪ್ರೂಫ್ ಅನ್ನ ಕೊಟ್ಟಿರ್ತಾರಂತೆ. ಮನೆ ಅಡ್ರೆಸ್ ಆಗಿರ್ಬೋದು ಎಲ್ಲವೂ ಕೂಡ ನಕಲಿಯಾಗಿ ದಾಖಲೆಯನ್ನ ತೋರಿಸಿ ಮದುವೆ ಆಗಿರ್ತಾರೆ ಮುಕಳೆಪ್ಪ ಅವರು. ಸೊ ಇದನ್ನ ಪತ್ತೆ ಹಚ್ಚಿದಂತ ಹಿಂದೂ ಪರ ಸಂಘಟನೆಯವರು ಇಮಿಡಿಯೇಟ್ ದೂರನ್ನ ದಾಖಲಿಸ್ತಾರೆ. ಬಟ್ ಇಬ್ರು ಕೂಡ ಮೇಜರ್ ಆಗಿರುವಂತಹ ಕಾರಣ, ಮದುವೆ ಆಗೋಗಿರುವಂತಹ ಕಾರಣ ಈಗ ದೂರ ಮಾಡಕ್ಕೂ ಕೂಡ ಸಾಧ್ಯ ಇಲ್ಲ. ಬಟ್ ಈ ಒಂದು ವಿಚಾರ ಏನಪ್ಪಾ ಅಂದ್ರೆ, ಗಾಯತ್ರಿ ಅವರು ಹೇಳುವಂತದ್ದು, ನನಗೆ ಇಷ್ಟ ಇದ್ದೆ, ನಾನು ಸ್ವಯಂ ಪ್ರೇರಿತವಾಗಿ ನಾನು ಮದುವೆಯನ್ನ ಸಹ ಮಾಡ್ಕೊಂಡಿದ್ದೀನಿ, ಮುಕಳೆಪ್ಪ ಅವರ ಮನೇಲಿ ಇದ್ದೀನಿ, ಆರಾಮಾಗಿದ್ದೀನಿ, ಎಲ್ಲವೂ ಕೂಡ ಶುದ್ಧ ಸುಳ್ಳು. ನಮ್ಮ ತಾಯಿ ಹೇಳ್ತಾ ಇದ್ದಾರಲ್ಲ, ಎಲ್ಲವೂ ಕೂಡ ಸುಳ್ಳು. ನಮ್ಮ ತಾಯಿನ ನನಗೆ ಮದುವೆ ಆದಂತ ಟೈಮಲ್ಲಿ ಸಪೋರ್ಟ್ ಮಾಡಿದ್ರು, ಆ ರೀತಿಯ ಒಂದು ದಾಖಲೆಗಳು ಕೂಡ ನನ್ನ ಹತ್ರ ಇದೆ ಅನ್ನುವಂತ ಒಂದು ಮಾತನ್ನ ಸ್ಪಷ್ಟವನ್ನ ಪಡಿಸ್ತಾ ಇದ್ದಾರೆ ಗಾಯತ್ರಿ ಅವರು. ನೀವು ಯಾರಿಗೆ ಸಪೋರ್ಟ್ ಮಾಡ್ತೀರಾ? ಗಾಯತ್ರಿ ಅವರ ತಾಯಿಗೆ ತಂದೆಗೆ ಸಪೋರ್ಟ್ ಮಾಡ್ತೀರಾ ಅಥವಾ ಮುಕಳೆಪ್ಪ ಅವರಿಗೆ ಮತ್ತೆ ಗಾಯತ್ರಿಗೆ ಸಪೋರ್ಟ್ ಮಾಡ್ತೀರಾ? ತಪ್ಪದೆ ಕಮೆಂಟ್ ಮಾಡಿ. ಇದ್ರ ಬಗ್ಗೆ ಮುಕಳೆಪ್ಪ ಅವರು ಯಾವುದೇ ರೀತಿ ಕ್ಲಾರಿಟಿ ಮಾಹಿತಿ ವಿಡಿಯೋಗಳನ್ನ ಶೇರ್ ಮಾಡ್ಕೊಂಡಿಲ್ಲ. ಬದಲಾಗಿ ಹೆಂಡತಿಗೆ ನೀನು ಮಾತಾಡು ಅನ್ನುವಂತ ಒಂದು ಮಾತನ್ನ ತಿಳಿಸುವಂತದ್ದು. ಆದ್ರೆ ಜನರು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇದು ಲವ್ ಜಿಹಾದಂತೆ ಆಗುತ್ತೆ, ಹಿಂದೂ ಹುಡುಗಿ ಮುಸಲ್ಮಾನ್ ಹುಡುಗ, ಇದು ಎಷ್ಟರ ಮಟ್ಟಿಗೆ ಸರಿ, ಪ್ರಚೋದನೆ ನೀವೇ ಮಾಡ್ತಾ ಇದ್ದೀರಾ, ನೀವೇ ಗಲಭೆ ಗೊಂದಲವನ್ನ ಸೃಷ್ಟಿ ಮಾಡ್ತಾ ಇದ್ದೀರಾ ಅಂತ ಜನರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಒಟ್ಟಿನಲ್ಲಿ ಈ ರೀತಿಯ ಒಂದು ಘಟನೆಗಳು ಮುಂದೆ ಆಗ್ಬಾರದು ಅಂತ ಹಿಂದೂ ಪರ ಸಂಘಟನೆಯವರು ಇದು ಒಂದು ಮಾದರಿಯಾಗಿ ಉಳಿಬೇಕು ಈ ಒಂದು ಹೋರಾಟ ಎನ್ನುವಂತ ಒಂದು ಮಾತನ್ನ ಕೂಡ ತಿಳಿಸ್ತಾ ಇದ್ದಾರೆ.